ಒಂದ್ ಮಾತು ಹೇಳ್ತೀನಿ ಕೇಳಪ್ಪಿ, ನಂಬುದ ಲಗ್ನ ಆಗಿ ನನ್ನ ಮಗ ಲಗ್ನಕ್ಕೆ ವಯಸ್ಸಿಗೆ ಬರ್ಲಿ, ಐವತ್ತು ವರ್ಷ ಬಿಟ್ಟು ಹೊಳ್ಳಿ ನೀ ಊರ್ ಜಾತ್ರೆಗೆ ಬಾ.
ಹದಗೆಟ್ ಹೈದರಾಬಾದ್ ಹತ್ರಿ, ನಾವು ಸೀದಾ ನಡಿತೀವಿ. ಹಾ ಹಾ ಹ್ಮ್
ನನ್ನ ಮನಸ್ಸು ಹೇಳ್ತಿರ್ತಲೇ ದೋಸ್ತ, ನಿನ್ನ ಮಾಜಿ ಡವ್ ಬಂದಾಳ ನೋಡ್ಲಿ ಅಲ್ಲಿ ಅಂತ. ಗಣ ಮಕ್ಕಳು ಹೆಂಗಂದ್ರ ಕಟ್ಕೊಂಡಾಕಿ ಮಗ್ಲದಾಳ ಅಂದ್ರು first first love is best love ಅಂತ ಕಟ್ಕೊಂಡಾಕಿ ಮಗ್ಳಿದ್ರು ನನ್ನ ಮಾಜಿ ಲವ್ ಅಂಟಾಳಂದ್ರ ಆಕಿ ಬಿಡ್ತೀವಿ, ಆಕಿನ ನೋಡ್ತಿರ್ತೀವಿ.
ಹಾ ಹೆಂಗ? ಹಾ
ಅದು ಯಾಕೆ ನೋಡ್ತೀವಿ ಗೊತ್ತನ?
ಯವ್ವ, ಯಾಕ್ ನೋಡ್ತೀರಿ?
ನನ್ನಂತೆಕ್ಕಿದ್ದಾಗ ಚಂದ ಇದ್ಲು, ಈಗ ಅಲ್ಲಿ ಹೋದ ಮ್ಯಾಗ ಹೆಂಗ ಅದಳ ಏನ್ ಆಕಿ ಕಷ್ಟಕ್ಕೆ ಆಸರ ಆಗ್ಬೇಕಂತ ಮತ್ತ ಅಂತಿರ್ತಾವ ಅವನ ಮನಸ್ಸು.
ಹ್ಮ್
ಎಕ್ಸಾಂಪಲ್ ನಮ್ಮ ಪೊಲೀಸ್ ಸಾಹೇಬ್ರು ನಗಾತಾರ, ಅವ್ರಿಗೆ ಆಗೈತೆ ಏನ್ ಅನುಭವ ಅದ.
ಅಣ್ಣ ಅಣ್ಣ ಅಣ್ಣ, ಇದನ್ನೆಲ್ಲ ವಿಡಿಯೋ ಮಾಡಿರ್ಲ? ಹಾ, ಹಾಕ್ ಹಾಕ್ರಿ.
ಯೂಟ್ಯೂಬ್ಗೆ ಹಾಕ್ರಿ, ಮನ್ಯಾಗ ಹೇಳ್ರಿ
ವೈನಿ ನೋಡಿ ಇವತ್ತನ ಹೊರಗ್ ಹಾಕ್ಲಿ.
ನೋಡ್ರಿ. ಇವ್ರಂತಾರ ಈಗ ಬಸ್ ಫ್ರೀ ಅದಾವು, ನಾವು ಊರಿಗೆ ಹೋಗ್ತೀವಂತ. ಹೋರಿ, ನಮ್ಮ ಮಾಜಿಲ್ ಅವರಿಗೂ ಬಸ್ ಫ್ರೀ ಅದಾವು, ಅವರು ಬರಾಕ್ ರೆಡಿ ಅದಾರ ಈಗ.
ಎಷ್ಟು ದಿನ ಎಷ್ಟು ದಿನ?
ಎಷ್ಟು ದಿನ ಇಲ್ಲೇ ಇರತಿ, ಎಲ್ರು ಒಂದಿನ ಹೋಗುದ. ಆದ್ರ ನೀವೆಲ್ಲ ಬಿಟ್ಟು ಹೋಗ್ತೀವಿ ಅಂದ್ರೆ ಹೋರಿ, ಬ್ಯಾಡ ಅನ್ನೋದಲ್ಲ.
ನೀವು ಇಪ್ಪತ್ತೆಂಟು ಮಂದಿ ಲವ್ ಮಾಡ್ತೀರಿ.
ಏ ಇಪ್ಪತ್ತೈದನ್ನು ಸುದ್ದು ಮಾಡವನ್ನ ಕೊರಿ ಮಾಡಿದ್ರೆ ತೌಡ ತಗೋತಕ್ಕ.
ಇಲ್ಲ, ಮೂವತ್ ಮಂದಿ ಲವ್ ಮಾಡ್ತೀರಿ ನೀವು.
ಏ ಮೂವತ್ತೈದನ್ನು ಒಟ್ಟ ಸವ ಮಾಡ್ಬಾರ್ದು ನಮಗ, ಕೊರಿ ಇರ್ಬೇಕವು.
ಹಾ, ಮೂವತ್ತೈದು ಮಂದಿ ಲವ್ ಮಾಡ್ತೀರಿ ನೀವು.
ಹಾ.
ನಾವ್.